Hi, hello, ನಮಸ್ತೆ. ಎಲ್ಲರೂ ಹೆಂಗಿರ್ತೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಸಾಹೇಬ್ರದ್ದು ಹುಟ್ಟಿದಬ್ಬ ಇದೆ. ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಮ್ಮ ಸಾಹೇಬ್ರಿಗೆ ನಿಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ವಿಶ್ ಕೂಡ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ಸೆಲೆಬ್ರೇಷನ್ ಏನೋ ಅಷ್ಟೇನು ಏನು ಹೊರಗೆ ಹೋಗತ್ತಿಲ್ಲ, ಮಳೆಯಂತೂ ಹತ್ತದ. ಹೋದ ಸಲ ಹಿಂಗೆ ನಾ ಸೆಲೆಬ್ರೇಷನ್ ಮಾಡೋಕೆ ಹೋಗಿ ಬೈಸ್ಕೊಂಡಿದ್ದೀರಿ ಸಿಕ್ಕಾಪಟ್ಟೆ ಅವ್ರ ಕಡೆಯಿಂದನ. ಮತ್ತು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋದು ಅವ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ಅದಕ್ಕಾಗಿ ನಾನು ನನ್ನ ಖುಷಿಗೆ ಅಂಥೇಳಿ ಅವ್ರಿಗೆ ಕೇಕದು ಏನು ಕಟ್ ಮಾಡೋದು ಇಷ್ಟ ಆಗಂಗಿಲ್ಲ ವಿಶೇಷವಾಗಿ. ಆದರೂ ಅವರಿಗೆ ಏನೋ ಒಂದು ಸರ್ಪ್ರೈಸ್ ಅಂತ ಹೇಳಿ ಮನೆಗೆ ವಿಶ್ ಮಾಡೋಣಂತ ಬರ್ರಿ ಗಾಯ್ಸ್. ಇಲ್ಲಿದಾರೆ ನೋಡ್ರಿ, ಏನೋ ಮಾಡತ್ತಾರ.
ನಮ್ದ್ಯಾಕೆ ತೋರ್ಸಾತ್ತೀರಪ್ಪ?
ಹೆಲೋ ಹೆಲೋ ಹೆಲೋ, ನನ್ನ ಮನಸ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು.
ಬಿಡೇನು ಸಾಕು, ಹಾಡ ಹಾಡು. ಸರಿ.
ಎಸ್ ಗೈಸ್, ಬರ್ರಿ ಈಗ ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಿ. ಒಂದು ನಿಮಿಷ, ವೈರ್ ಕೈಯ ಕಾಲಾಗ ಸೇಕರ್ ಮತ್ತೆ ಅಲ್ಲಿ ಮುರ್ತಾವ. Wish many more happy returns of the day. ಈಗ ಸರಿ ಕಾಣಂಗಿಲ್ಲ ರೀ ಇದು. ಒಂದು ನಿಮಿಷ, ಇದು ವ್ಯೂ ಕಾಣಿಸ್ತದೆ. ಅದು ಬಂದಾಗಬೇಕು.
ಹಚ್ಚಿರಪ್ಪ. ಓ ಮೈ ಗಾಡ್.
ಇಲ್ಲ ಇಲ್ಲ ಇಲ್ಲ, ಅದು ಸ್ವಿಚ್ ಕೊಡೋದಲ್ಲ, ಆ ಸ್ವಿಚ್ ಕೊಡು.
ಅದು ಬೇಡ.
ಕೊಡು ಕೊಡು, ಇಲ್ಲಿ ಹೇಳ್ತೀನಿ.
ಇದನ್ನೇನು ಮಾಡ್ತಿ?
ಆಕಾಶದ
ಬರೋದಿಲ್ಲ ಅದ.
ದೇವರಿಲ್ಲ.
ಏನು ಕಾಣಿಸ್ತೈತಿ ನಿನಗೆ ಅದು?
ಕಾಣಿಸ್ತದ ಬಿಡು ಅಷ್ಟೇ. ಅದು ಇಲ್ಲ ಏನು ಅದನ್ನು ತೆಗೆದು ಏನೇನು ಲೈಟ್ ಇಲ್ಲ.
ಕದ್ನೇನು ಬಿಡ, ಅದು ಬೀಳ್ತೈತಿ. ತೆಗೆ ಎಲ್ಲ ಹಚ್ಚಿ ಲೈಟ್ ಹಚ್ಚಿ ಸುಮ್ಮನೆ. ಭಾಳ ಓವರ್ ಮಾಡಬಾರ್ದು, ನಮ್ಗೆ ಆಗಿ ಬರಲ್ಲ.
ಇದು ಅವ್ರ ಕೇಕ್
ಸಿಂಪ್ಲಿಸಿಟಿ, ನಾವು ಸಿಂಪ್ಲಿಸಿಟಿ. ಈ ಕಡೆ ಈ ಕಡೆ ಐತಿ, ಈ ಕಡೆ ಹಿಡಿಲ್ಲ. ಓಕೆ.
ಗಾಯ್ಸ್.
ಓಕೆ ಗೈಸ್, ಮುಂದೆ ಗ್ಯಾಸ್.
ಹುಟ್ಟುಹಬ್ಬದ ಶುಭಾಶಯಗಳು ಯಜಮಾನ್ರೆ.
Thank you, thank you so much, thank you, thank you very very much.
Thank you, thank you, thank you, thank you so much.
ಮತ್ತು ಏನಾರ ಹೇಳ್ತೀರಿ?
ಏನು ಹೇಳೋದಿಲ್ಲ, ಕೇಕ್ ಕಟ್ ಮಾಡೋದು, ತಿನ್ನೋದು, ಊಟ ಮಾಡೋದು, ಮಕ್ಕೊಂಬಿಡೋದು.
ಅಷ್ಟೇನು.
ಅಷ್ಟೇ. ನಮ್ಮ ಬರ್ಡೇಗೆ ಯಾರೂ ಬರೋಂಗಿಲ್ಲ, ನಾವು ಯಾರನ್ನೂ ಕರೆಯಂಗೂ ಇಲ್ಲ. ನಮ್ಮ ಬರ್ಡೇ ಯಾರೂ ಆಚರಿಸಂಗಿಲ್ಲ. ನನಗೆ ಇಷ್ಟನೇ ಆಗೋದಿಲ್ಲ. ಮೊದ್ಲು ಹೋದ ಸರಿ ಬರ್ಡೇ ಆಚರ್ಸಕ್ಕೆ ಹೋಗಿ ಅವನು ಮಳ್ಯಾಗ ತೋಯ್ಸ್ಕೊಂಡು ಅದು ದೊಡ್ಡ ರಾಮಾಯಣ ಆಗಿತ್ತು ಬಿಡ್ರಿ.
ಈಗೂ ಅಲ್ಲೇ ಮಾಡ್ಬೇಕಂತ ಮಾಡಿದ್ದೆ ನಾನು, ಮತ್ತು ಐತಿ ಅಂತ.
ಬೇಡ. ಮೊದಲ ನಾನು ಕೆಲ್ಸಕ್ಕೆ ಇನ್ನು ಲೇಟಾಗಿ ಬಂದು, ಈಗ ಜಸ್ಟ್ ಬಂದು ನಾನು ಹೈರಾಣಾಗಿ ಅಲ್ಲೆಲ್ಲಿ ನಾ ಬಾ ಅಂದ್ರೆ ಸಿಕ್ಕಾಪಟ್ಟೆ ಜಗಳ ಆಕ್ಕೈತಿ ಇವತ್ತು.
ಅಕ್ಕ.
ಹೌದು, ಅಲ್ಲೇ ಹೋಗೋ ಮಳ್ಯಾಗ ತೋಯ್ಸ್ಕೊಂಡು ಮತ್ತು ನನ್ನ ಬರ್ಡೇ ಬರೋದನ್ನು ಮೊದ್ಲು ಮಳೆಗಾಲದಾಗ ಹೊರಗೆ ಹೋಗಿಸ್ಕೊಡಂಗಿಲ್ಲ ಮೊದ್ಲು.
ತಂಪು ತಂಪು ಕೂಲ್ ಕೂಲ್ ಅಂತೇಳಿ ಮನ್ಯಾಗ.
ಹೋದ ಸರಿ ಮಳ್ಯಾಗ ತೋಯ್ಸ್ಕೊಂಡು ಹೋಗಿ ಹೈರಾಣ ಆಗೈತೆ. ಹೋದ ಸರಿ ವಿಡಿಯೋ ಇರಬೇಕು, ಇಲ್ಲ ವಿಡಿಯೋ ಏನಾಯ್ತು?
ವಿಡಿಯೋ ಐತ್ಲ, ವಿಡಿಯೋನೂ ಐತಿ, ಫೋಟೋನೂ ಐತಿ.
ಹ್ಞೂ, ಓಕೆ, let's go guys. ಈಗ ಕೇಕ್ ಕಟ್ ಮಾಡುವಂಥ ಸಮಯ, ಬರ್ರಿ ನಮ್ಮ ಜೊತೆ ಹೇಳಿ.
ಈಗ ಕೇಕ್ ಕಟ್ ಮಾಡಿ ತಿಂದ್ಬಿಡೋಣ್ರಿ.
ಕೇಕ್ ಡೋರಾ
ಏನಂತ ಹೇಳೋದು? ಎಲ್ಲರೂ ಹೇಳಿ ನಮ್ಮ ಜೊತೆ.
ಎಲ್ಲರೂ ನಮ್ಮ ಜೊತೆ ಹೇಳಿ. ಕೇಕ್ ಕಟ್ ಮಾಡೋಕ್ಕೆ ಮೊದಲಿಗೆ ಏನು ಬೇಕು? ಚಾಕು, ಕೇಕ್, ಟೇಬಲ್, ಸ್ಪೂನ್.
ಆಕಾಶದ ಒಂದು ನಿಮಿಷ ಸರಿ, ಇಲ್ಲಿ ಸ್ಪಾರ್ಕಿಗಿದೆ ಇಲ್ಲ. ಏನು ಮಾಡ್ತೀಯಲ್ಲಿ?
ಕಟ್ ಮಾಡಲಿ?
ಹ್ಞೂ.
ಓಕೆ.
ನಿನ್ನ ಕಣ್ಣ ಮೇಲೆ ರಾತ್ರಿ ಹಗಲು ಮಾತಾಡುತ್ತಾರಿಯ.
ಬಾಗ್ಲ ಬಡಿತದೆ ಟಗ್ ಅಂತ. ಇದೊಂದು ರೀಲ್ ಸೂಟ್ ಬಾ, ತಗೊಂಡ್ ಬಾ ಇಲ್ಲಿ ಕೈಯಾಗ. Happy birthday to you, happy birthday to me.
ಕೇಕದ photo ತೆಗಿಬೇಕಿತ್ತು ಎರಡು.
ಹ್ಞೂ,
ಸ್ಟೈಲಾಗಿ ತೆಗಿ ಸೈಡ್ಗಿಂದ.
ಈ ಕಡೆ ದೂರ ಇಡಿ, ದೂರ ಹಿಡಿಯಪ್ಪ ಇನ್ನ ಈ ಕಡೆ. ಹಾಂ, ಚಿಕ್ ಚಿಕ್ ಕಡೆ ತೆಗಿತೀನಿ. ತುಂಬ
ಒಂದೇ ನಿಮಿಷ ತೆಗೆದು ತಡಿ, ಒಂದು ನಿಮಿಷ, ಇನ್ನೊಂದು ತೆಗಿತೀನಿ ತಡಿ.
ನಮ್ಮ ಬರ್ಡೇ ಭಾಳ ಜೋರಾಗತೈತಿ.
ಕೊಡು ಮೊಬೈಲ್ ಕೊಡು.
ಅದನ್ನ ಕೈಯಾಗ ಹಿಡ್ಕೋಬೇಕು, ಅದೆಲ್ಲಿ ಕಾಣಿಸ್ತೈತಿ?
ಕೊಡಿ ಕೊಡಿ ಫೋನ್. ಹಂಗದು ಮಾಡಿ ಅಂತ
ಪಟಾಕಿ ಹೊಡೆದ. ಅಯ್ಯೋ, ಕೇಕ್ ಡಬಾ.
ಬಡಿಸ್ಕೋತೀನಿ.
ಫೋಟೋ ಶೂಟ್ ನೋಡ್ರಿ, ಫೋಟೋ ಶೂಟ ಮುಗಿವಾತ್. ಮೊದಲೇ ಮಾಡ್ಬೇಕಲ್ಲ ಇದನ್ನೆಲ್ಲ. ಹಂಗಾರ ಹೊಟ್ಟೆ ಹಸ್ತೈತಿ, ಕೇಕ್ ತಿನ್ಬೇಕು ಈಗ ಅರ್ಜೆಂಟಾಗಿ. ಈ ಬೀಡ್ಲೇಪ ಸಾಕು. ಒಂದು ಫೋಟೋ ತೊಗೊಂಡೇನು ಉಪ್ಪಿನಕಾಯಿ ಹಾಕೋದು ಇಲ್ಲಿ ತೊಂಬ ಕೈಯಾಗ ಹಿಡ್ಕೊ. ಒಂದು ಇದು ಹಾಕ.
ಇದು ಹಿಡ್ಕೊ.
ಇದು ಆಮೇಲೆ
ಏ
ಇದು ಕೊಡು, ಈ ಕೈಯಾಗ ಹಿಡ್ಕೊಂಡು ಸೆಲ್ಫಿ ತಕ್ಕೊಡು.
ಹ್ಞೂ.
ಯಾಕೆ ಬೀಳತೈತಿ ಇದು?
ಒಂದು ಕಟ್ ಮಾಡಿ ತಗದಿ ನಾನು.
ತತ್ ಬಾಯ್ಲಿ. Let's go. ನಮ್ಮ ಫೋಟೋ ಶೂಟ್ ನಡೆದೈತಿ, ಯಾರೋ ಬೇಜಾರು ಮಾಡ್ಕೊಬೇಡ್ರಿ.
Protected protected.
Protect ಇಟ್ಟರೆ ಹಿಂದಿಂದೆಲ್ಲ ಜೂಮ್ ಬರ್ತೈತಿ. ಹಿಂಗೆ ಹಿಂಗೆ ತಳ ಕಿಡಿ. ಓಕೆ, ಅಷ್ಟೇ ಗಟ್ಟಿಡಿ ಬೀಳಿಸಿ ಮತ್ತು ಆ ಕಡೆ ನೋಡು.
ನೀ ಕೇಕ್ ನೋಡು.
Let's go guys. Last photo ತೊಗೊಂಡಿರ್ತೀನಿ.
ಆಗ ನಂಗೇನೋ ಆಗ್ತಿದ್ದು ನೋಡ್ರಿ, ಹಂಗೆ ತಕೊಂಡ್.
ತಮ್ಲೈನ್ ಹಾಕೊಳಕ್ಕೆ, ತಮ್ಲೈನ್ ಹಾಕಕ್ಕೆ ತಗೋ, ಹಿಡ್ಕೊ. Okay, let's go. Cake cut ಮಾಡುವಂಥ ಸಮಯ ಈಗ. ಎಲ್ಲರೂ ನಮ್ಮ ಜೊತೆ ಹೇಳಿ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ.
ಹಿಡಿಯಪ್ಪಾಜಿ.
Let's go. ಎಲ್ಲೈತಿ?
ಸ್ಪಾರ್ಕ್ ತಗೋ.
ಇತ್ತತ್ ಬಾ ಇಲ್ಲಿ. ಅಲ್ಲಿ ತಗೋ, ಎಲ್ಲೈತಿ? ಇಲ್ಲಿ ಹಚ್ಚಲೇ ನಿಂಗೆ ಕೈ ಹಿಡು ಹಚ್ಚು.
ಕೇಕ್ ಮ್ಯಾಗ ಹಚ್ಬಾರ್ದ. ಎಲ್ಲ chemical.
ಓಹೋ, ಐಸಚ್.
Happy birthday to you, happy birthday to you, happy birthday to you.
To me. To me, birthday to me, to me, to me. ಇದನ್ನು ಬಿಸಾಕ್ಬಿಡ್ಬೇಕು. ಗೈಸ್, ಈಗ ಕೇಕ್ ಕಟ್ ಮಾಡುವ ಸಮಯ. ಇದನ್ನ ಪ್ಲೇಟ್ ತೆಗೆದ್ಬಿಡು, ಕೈಯಾಗ ಹಿಡ್ಕೊಳ್ಳೋ. Let's go. Cut ಮಾಡಲಿ.
ಹ್ಞೂ.
Happy birthday to me. ಯಾರು ಹೇಳೋರೆ, ನಾನೇ ಹೇಳ್ಕೋಬೇಕು. Happy birthday to me, happy birthday birthday to me. ನಿಮಗೆ ಫಸ್ಟ್, ಫಸ್ಟ್ ನಿಮಗೆ ತೊಡ್ರಿ. ನೆಕ್ಸ್ಟ್.
ಬಟ್ಟೆ ನಿಂದೈತಿ.
ಎಲ್ಲರೂ ತೊಗೊಂಬಿಡ್ರಿ, ಆಮೇಲೆ ನಮಗೆ ಬಂದಿಲ್ಲ ನಿಮಗೆ ಬಂದಿಲ್ಲ ಅನ್ಬೇಡ್ರಿ. Yes yes, thank you, thank you.
ಹೆಂಗೈತಿ ಕೇಕ್?
What next?
ಹೇಗಿದೆ?
ಚೆನ್ನಾಗಿಲ್ಲ, ನಮ್ಗೆ ಕೋಲ್ಡ್ ಆಗೋದಿಲ್ಲ. ಸಾದಾ ತರಬೇಕಲ್ಲ.
ಸಾದಾ ಕೇಳಿದೆ, ಇದು ಇದ್ದಿದ್ದಿಲ್ಲ ಅಲ್ಲಿ. ಸೊ
ತಿನ್ನ ಕೇಕ್ ತಿನ್ನಂದ್ರೆ ಮೂಗಿಗೆಲ್ಲ ಹಚ್ಕೊಳತ್ತ. ಓಕೆ, ಬರ್ಡೇ ಮುಗೀತು, ಹೋಗ್ಬಿಡ್ರಿ ಮನೆಗೆ. ಬರ್ಡೇ ಮುಗೀತು, ಟಾಟಾ ಬಾಯ್ ಬಾಯ್.
ಹಿಡ್ರಿ ಗೈಸ್, ಗೈಸ್ ಗೈಸ್.
ನಮಗೆ ಅದು ಬ್ಯಾಡ ಗೈಸ್.
ಗೈಸ್ ತಗೋರಿ.
Okay, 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 finish, finish. Oh my God, ನಂಗೂ ಮುಗಿಗತೈತಿ. Let's go guys, ಇವತ್ತಿನ ಬರ್ಡೇ ಪಾರ್ಟಿ ಮುಗೀತು. ಇನ್ನು let's go, ಇನ್ನು ಊಟ ಮಾಡಿ ಪಾಚ್ಕೊಂಡ್ಬಿಡೋದು. ಓಕೆ.